Hi friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಈ ದಿನದ ವಿಡಿಯೋದಲ್ಲಿ ನಾನು ತುಂಬಾ ಆರೋಗ್ಯಕರವಾದ ನೆಲ್ಲಿಕಾಯಿ ತಂಬುಳಿ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ. ನೆಲ್ಲಿಕಾಯಿ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಕ್ಕಳಿಗಂತೂ ತುಂಬಾ ಇಷ್ಟ ಅಲ್ವಾ? ಇದರಲ್ಲಿ ಹೇರಳವಾಗಿ ವಿಟಾಮಿನ್ ಸಿ ಇರುತ್ತೆ. ಇದು ಮಕ್ಕಳಲ್ಲಿ ಕೂದಲು ಉದುರುತ್ತಿದ್ದರೆ, ಅಕಾಲಿಕ ಬಿಳಿ ಕೂದಲು ಆದರೆ ಈ ತಂಬುಳಿ ವಾರಕ್ಕೊಮ್ಮೆ ಆದರೂ ನೀವು ಮಾಡಿ ಊಟ ಮಾಡಿದರೆ ಕೂದಲು ಉದುರುವುದು ನಿಲ್ಲುತ್ತೆ, ಅಕಾಲಿಕ ಬಿಳಿ ಕೂದಲನ್ನು ತಡೆಗಟ್ಟಬಹುದು. ಫ್ರೆಂಡ್ಸ್, ಈ ರೆಸಿಪಿ ತಪ್ಪದೇ ಮಾಡಿ ಆರೋಗ್ಯ ಕಾಪಾಡಿಕೊಳ್ಳಿ. ಫ್ರೆಂಡ್ಸ್, ನಿಮ್ಮಲ್ಲೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ಪ್ಲೀಸ್ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಮೇಲೆ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿ ನಿಮ್ಮ ಮೊಬೈಲ್ ಪರದೆಯ ಮೇಲೆ ತಕ್ಷಣ ಬರುತ್ತೆ. ಆಗ ನೀವು ನಾನು ಹಾಕಿದ ರೆಸಿಪಿಯನ್ನು ನೀವು ನೋಡಬಹುದು, ಹಾಗೆಯೇ ನಿಮಗೆ ಇಷ್ಟ ಆದರೆ ಅದನ್ನ ಕಲಿಬಹುದು. ಈಗ ತಂಬುಳಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: 5-6 ನೆಲ್ಲಿಕಾಯಿ ತಗೊಳ್ಳಿ. ಇದನ್ನು ನೀವು ಹೆಚ್ಚಿಟ್ಕೊಳ್ಳಿ. ಜಾಸ್ತಿ ನೀವು ನೆಲ್ಲಿಕಾಯಿ ತಗೊಂಡು ಹೆಚ್ಚಿ ಫ್ರೀಜರ್ನಲ್ಲಿ ಇಟ್ಕೊಂಡ್ರೆ ಅದು ಒಂದು ವರ್ಷದ ತನಕ ಫ್ರೆಶ್ ಆಗಿರುತ್ತೆ. ಯಾವಾಗ ಬೇಕಾದರೂ ತಂಬುಳಿ ಮಾಡ್ಕೊಳ್ಬೋದು. ಹಾಗೆಯೇ ಒಂದು ಎರೆ ಸೌತೆಕಾಯಿ, ಇಲ್ಲಿ ನಾನು ಎರೆ ಸೌತೆಕಾಯಿ ತೊಗೊಂಡಿದ್ದೀನಿ. ನೀವು ಮುಳ್ಳು ಸೌತೆನೂ ತೊಗೊಳ್ಬೋದು, ಆದರೆ ಅದರ ತಿರುಳನ್ನು ಮಾತ್ರ ಹಾಕಬೇಡಿ, ಹಸಿ ವಾಸನೆ ಬರುತ್ತೆ. ಎರೆ ಸೌತೆಕಾಯಿ ಕಹಿ ಇದೆಯಾ ನೋಡ್ಕೊಳ್ಳಿ, ಒಂದೊಂದು ಕಹಿ ಬರುತ್ತೆ. ಸಿಪ್ಪೆ ಕೆತ್ತಿ ಹೆಚ್ಚಿ ಇಟ್ಕೊಳ್ಳಿ. ಅರ್ಧ ಕಡಿ ತೆಂಗಿನಕಾಯಿ ತಗೊಳ್ಳಿ, ಇದನ್ನು ತುರಿದು ಇಟ್ಕೊಳ್ಳಿ. 1 ಟೀ ಸ್ಪೂನ್ ಜೀರಿಗೆ, ಒಂದು 8-10 ಕಾಳುಮೆಣಸು, ಕಾಳುಮೆಣಸು ಅಂದರೆ ಕರಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, 1-1.5 ಟೀ ಸ್ಪೂನ್ ಇರ್ಬೋದು. ಸ್ವಲ್ಪ ಬೆಲ್ಲ, ಒಗ್ಗರಣೆಗೆ 2 ಒಣ ಮೆಣಸು. ಇವಿಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಸ್ಟೋವ್ ಮೇಲೆ ಒಂದು ಒಗ್ಗರಣೆ ಸೌಟನ್ನಿಟ್ಟು ಸ್ಟೋವ್ ಆನ್ ಮಾಡಿ ಅದಕ್ಕೆ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಜೀರಿಗೆ ಮತ್ತು ಕಾಳು ಮೆಣಸು ಹಾಕ್ಕೊಳ್ಳಿ. ಇದು ಚಟಪಟ ಆಗೋ ತನಕ ಹುರಿಬೇಕು. ನೋಡಿ, ಸ್ವಲ್ಪ ಹುರಿತಿದ್ದಾಗೆ ಚಟಪಟ ಆಗಲಿಕ್ಕೆ ಶುರುವಾಗಿದೆ. ಈ ರೀತಿ ಚಟಪಟ ಆಗೋ ತನಕ ಹುರ್ಕೊಳ್ಳಿ.
ನೋಡಿ, ಇದಾಗಿದೆ. ನೋಡಿ, ಬ್ರೌನ್ ಕಲರ್ಗೆ ತಿರುಗಿದೆ.
ಇದನ್ನು ರುಬ್ಲಿಕ್ಕೆ ಹಾಕ್ಕೊಳ್ಬೇಕು. ಒಂದು ಮಿಕ್ಸಿ ಜಾರ್ಗೆ ತೆಂಗಿನ ತುರಿ, ಹೆಚ್ಚಿದ ನೆಲ್ಲಿಕಾಯಿ, ಸಿಪ್ಪೆ ತೆಗೆದು ಹೆಚ್ಚಿದ ಎರೆ ಸೌತೆಕಾಯಿ, ಹುರಿದಿಟ್ಟ ಜೀರಿಗೆ, ಕಾಳುಮೆಣಸು, ಉಪ್ಪು, ಬೆಲ್ಲ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಇದಕ್ಕೆ ನೀರು ಹಾಕೋದು ಬೇಡ ಮೊದಲಿಗೆ, ಹಾಗೆಯೇ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಸೌತೆಕಾಯಲ್ಲಿ ನೀರಿರುತ್ತೆ. ಈಗ ಇದಕ್ಕೆ ಒಂದೆರಡು ಕಪ್ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಇದನ್ನು ಸೋಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಸೋಸ್ಕೊಳ್ಳಿ. ಈಗ ಇದರ ಜಿಗಟನ್ನು ಮತ್ತೆ ನೀವು ಮಿಕ್ಸರಿಗೆ ಹಾಕಿ ಮತ್ತೆ ನೀರು ಹಾಕಿ ಅದೇ ರೀತಿ ಗ್ರೈಂಡ್ ಮಾಡಿ ಮತ್ತೆ ಸೋಸ್ಕೊಳ್ಳಿ. 2 ಸಾರಿ ಸೋಸ್ಕೊಂಡ್ರೆ ಸಾಕಾಗುತ್ತೆ.
ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ತಂಬುಳಿಗೆ ಒಗ್ಗರಣೆ ಮಾಡುವಾಗ ಎಣ್ಣೆನಾದರೂ ಹಾಕ್ಕೊಳ್ಬೋದು, ಇಲ್ಲ ತುಪ್ಪ ಹಾಕ್ಕೊಳ್ಬೋದು. ತುಪ್ಪ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಫ್ಲೇವರಿಗೆ 1 ಅಥವಾ 2 ಒಣ ಮೆಣಸು ಹಾಕ್ಕೊಳ್ಳಿ. ಜೀರಿಗೆ ಚಟಪಟ ಆಗೋ ತನಕ ಹುರ್ಕೊಳ್ಳಿ.
ಇಲ್ಲಿ ಚಟ ಚಟ ಆಗ್ತಾ ಇದೆ. ಈಗ ಆಫ್ ಮಾಡ್ತಾ ಇದ್ದೀನಿ ಸ್ಟೋವ. ನೋಡಿ, ಒಗ್ಗರಣೆ ಹಾಕ್ತಾ ಇದ್ದೀನಿ ನೋಡಿ.
ಒಣ ಮೆಣಸನ್ನು ಫ್ಲೇವರ್ ಬಿಟ್ಟುಕೊಡ್ಲಿಕ್ಕೆ ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ಇಲ್ಲಿ ನಾನು 1 ಕಪ್ ಮಜ್ಜಿಗೆ ತೊಗೊಂಡಿದ್ದೀನಿ. ನೀವು ಹುಳಿಗೆ ತಕ್ಕಷ್ಟು ಮಜ್ಜಿಗೆಯನ್ನು ಹಾಕಬೇಕು. ಮಜ್ಜಿಗೆ ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪನೇ ಹಾಕಿ, ಕಡಿಮೆ ಹುಳಿ ಇದ್ದರೆ ಮತ್ತು 1 ಕಪ್ಪನ್ನು ಹಾಕ್ಬೋದು. ಇದನ್ನು ಅನ್ನಕ್ಕೆ ಹಾಕಿ ಊಟ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೀವು ಊಟ ಆದಮೇಲೆ ಒಂದು ಲೋಟ ಕುಡಿದ್ರಂತೂ ನಿಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.